ದರ್ಶಾಮಿ ಗೃಹಾಣ ಪರಮೇಶ್ವರಿ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸಿಂಧೂರ ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ
ಯಾರಿಗೋ ಬೇಕಾ ಚಾಕ್ಲೇಟ್?
ಕೈಲಿ ಅದಕ್ಕೊಂಚೂರು ಅರಿಶಿನ ಕುಂಕುಮ ಹಾಕೊಳ್ಳಿ.
ಬೊಂಬಲ ಕಡೆ ಚೊಂಬು ಬಿಡ್ರಿ.
ಜಗನ್ ನೋಡೋದು ಕಾಲೇ ಗೊತ್ತಾಗಲ್ಲ,
ನೀರು ಅಂದ್ರೆ ಗೊತ್ತಾಗುತ್ತೆ, ಶುದ್ಧೋದಕ ಅಂದ್ರೆ ಗೊತ್ತಾಗಲ್ಲ.
ಕಾಲು ಗೊತ್ತಾಗಲ್ಲ.
ಏನೈತಿ?
ಬಲಗೈ ಇಟ್ಕೊಳ್ಳಿ ಮೇಲೆ.
ಏನಿಲ್ಲ.
ಓಂ ಕಲಶಸ್ಯ ವಿಷ್ಣು ಕಂಠೆ ರುದ್ರಸಮಾಶ್ರಿತಾಃ ಮೂಲಸ್ಯ ಬ್ರಹ್ಮಣ ಮಧ್ಯಮಾತೃಗಣಾಶ್ರಿತಾಃ ಆಯಾಂತ್ಯ ಪೂಜಾರ್ಥಂ ದಕ್ಷಿಣೆ ಕಾಲಕಾ ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಚಿಕ್ಕ ಚಿಕ್ಕ ವಿಡಿಯೋ ಮಾಡಬೇಡ, ಬೇರೆಯವ್ರ ಫೋನ್, ನಮ್ಮ ಫೋನ್ ಅಲ್ಲ. ಇಷ್ಟೇ ಹಿಡ್ಕೊಳಪ್ಪ ನೀನು ಹಣ ಸಾಕು. ಪೂಜಾರಿನ ತೋರ್ಸು ಅಯ್ಯ. ಇರಲಿ ಬಿಡಪ್ಪ.
ಆ ಒಂದು ಹೂವ ತಗೊಂಡು ಪ್ರೋಕ್ಷಣೆ ಮಾಡಮ್ಮ.
ಬಿಡು.
ಓಂ ಆಪೋ ಇಷ್ಟಾಮಯೋ ಭುವಸ್ಥಾನ ಊರ್ಜೇ ದದಾತನಃ ಮಹೇರ್ಣ ಆಯ ಚಕ್ಷಾಸೆ ಯೋ ವಃ ಶಿವತಮೋರಸಸ್ಯ ವಾಜೇತನಃ ಉಷತೀರಿಮಾ ತಸ್ಮಾರಂಗ ಮಾಮೋಹ ಯಸ್ಸಕ್ಷಾ ಆಯಜಿತ ಆಪೋ ಜನ ಯಥಾ ಜನಃ ಜಲ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಶ್ರೀ ಸ್ವರ್ಣಗೌರಿ ಸಹಿತ ವರಸಿದ್ಧಿ ವಿನಾಯಕ ಸ್ವಾಮಿ ದೇವತಾಭ್ಯೋ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪ. ಶುದ್ಧೋದಕ ಸ್ನಾನಾಂತರೆ ಶುದ್ಧ ಆಚಮನೀಯಂ ಸಮರ್ಪಯಾಮಿ. ಗೆಜ್ಜೆ ವಸ್ತ್ರ ತಗೊಳ್ಳಿ, ಗೌರಮ್ಮಂಗೆ, ಗಣಪತಿಗೆ ಮತ್ತೆ ಗಣೇಶಂಗೆ. ಬೇಡ, ಇದಕ್ಕೆ ಹಾಕ್ತೀನಿ. ನೀವು ತೆಗೆಯೋಸ್ವರ ಮತ್ತೆ ಅಲ್ಲಿ ಆಮೇಲೆ ಹುಡುಗರು ಎಳೆದು ಬೇಡ, ನೋಡದೆ ಸಾಕು. ಎರಡು ಕಣ್ಣಿಗೆ ಹಾಕಿ, ಮೇಲೆ ಹಾಕಿ.
ಇವ್ರ ಮಚ್ಚಿ AMS LAYOUT.
ಗಣಪತಿಗೆ, ಹಾಂ, ಗೌರಿಗೂ ಗಣೇಶ, ಹಿಂದಿರ ಗಣೇಶಂಗೆ ಹಾಕಿ.
ತುಂಬ ಇದ್ನಲ್ಲ ಅವ್ನು ನೋಡ್ಕೊಂಡು ಮುಚ್ಚಿ ನೋಡಿ ಹೆಂಗ್ ಕೊಡ್ತಾರೆ.
ಸರಿನಾ? ಏ ಸಾಕು ಸಾಕು ಬಿಡಮ್ಮ, ಅಮ್ಮ ಸಾಕು.
ಏನು
ಓಂ ಮಾಲ್ಯಾದೀನಿ ಸುಗಂಧೀನಿ ಮಾಲತ್ಯಾದೀನಿ ವೈ ಪ್ರಭು ಮಯಾ ಋತಾನಿ ಪೂಜಾರ್ಥಂ ಪುಷ್ಪಾಣಿ ಪ್ರತಿಗೃಹ್ಯತಾಂ.
ಗೆಜ್ಜೆ ವಸ್ತ್ರ ತಂದಿರೋದು ಅಂತ ತರಿಸ್ತೀವಿ ನಾವು.
ಓಂ ಕಾಶವಸ್ತ್ರಂ ಸಮರ್ಪಯಾಮಿ.
ಹಾಂ, ಹೊಡೆದಿದ್ದೀವಿ ಹೊಡೆದಿದ್ದೀವಿ.
నేను నేను క్యామెరా బాగుందిరా. ఇటు చూడు, ఇట్లా తిప్పుతాను ఆడికే పోస్తుంది, ఇట్లా తిప్పుతాను ఆడికే పోస్తుంది. ఇందా, ఇట్లా చూసుకో, కరెక్ట్గా చూసుకో.
ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ
ఇప్పుడు తిప్పానా ఆడికే పోయింది.
ಏನಂದ್ರೆ ಗೊತ್ತಾ?
ఇట్లా తిప్పానా, ఇట్లా తిప్పానా, ఇట్లా తిప్పానా, ఆడికే పోయిందా?
ನಾರಾಯಣಿ
ఇప్పుడు
ಕಾಶವಸ್ತ್ರಂ ಸಮರ್ಪಯಾಮಿ.
ಪೂಜಾರಿ ಹಿಂಗೆ ಸಾಂಗ್ ಅಂತ ಅದು ಮಂತ್ರ ಅಂತಾನ ಆಮೇಲೆ ಗೆದ್ದನ ಗೆದ್ದನ ಗೆದ್ದನ.
ಹಾಂ, ಹೊಡ್ಸಿದೀವಲ್ಲ ಕ್ಲೀನಾಗಿ.
ಓಂ ಇಮಂ ವಸ್ತ್ರಾಣಿ ಶ್ರೀಬಸಾದೇವರಚ್ಛಿದ್ರಾಮತನೌಂತಾನಿ ವಿಶ್ವಾಸದೇಹ
ಅಯ್ಯೋ ಅರುಣಾಚಲ್ ಇದೊಂದು ಭಾರಿ ಭಾರಿ ಬಂತು.
ಹ್ಞೂ, ಇನ್ನೊಂದು ಬಂತಣ್ಣ.
ಮಂ ಸಮರ್ಪಯಾಮಿ.
ಬ್ಯಾಕ್ ಗ್ರೌಂಡ್ ಅಲ್ಲಿ.
ಇದು ಎಂಟೇ ರೌಂಡ್ ಪರವಾಗಿಲ್ಲ, ಎಷ್ಟು
ಏನ್ಮಾ
ಎಷ್ಟು? 13 ಅಡಿ ನಮ್ದು. ಅವಾಗಲೇ ಕೂರ್ಸಿದ್ವಿ ಮಧ್ಯಾಹ್ನ.
ದೇವ್ರು ಇಟ್ಟಿದ್ದೀರಲ್ಲ.
ಉಯ್, ಇವಾಗ ಎಲ್ಲಿ ಮನೆ?
ಏ ಯಾರಾದ್ರೂ ಹುಡುಗರು ಬಂದ್ರೆ
దేవా దేవా,
ಮೇನ್ ಲೀಡರ್.
ಹೋ ನವೀನ್ ಗೊಮ್ಮನಂದ್ರ.
ಮಕ್ಕಳು ಹತ್ತಿದ್ರೆ ಗೊತ್ತಾಗುತ್ತೆ, ಸಾಕು, ಮುಂದೆ ಹೋಗ್ಬೇಡ. ಅರಿಶಿನ ಇಟ್ಬಿಟ್ಟು ಒಂಚೂರು ಹರಿದ್ರಾರಂಜಿತ ಸುಖ ಸೌಖ್ಯ ಪ್ರದಾಯಿನಿ ಹರಿದ್ರಾಂತೆ ಪ್ರದರ್ಶಾಮಿ ಗೃಹಾಣ ಪರಮೇಶ್ವರಿ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಸಿಂಧೂರ ಕುಂಕುಮಾಚೂರ್ಣಂ ಸಮರ್ಪಯಾಮಿ. ಕುಂಕುಮಾಚೂರ್ಣಂ ಸಮರ್ಪಯಾಮಿ.
ಅವಾಗ ಗಣೇಶ ಮುಟ್ಬಿಟ್ಟು
ಬಾ, ಇಲ್ಲಿ ಬಾ.
ಗಣೇಶ ಪಕ್ಕದಲ್ಲಿ ಫಸ್ಟ್ ಗಣೇಶ ಮುಟ್ದ ಕೈಯೇ.
ಕಾಯಿ ಹೊಡ್ಕೊಂಬಿಟ್ಟು
ಮಾಡ್ದ.
ಆ ಕಡೆ ಒಬ್ರು
ಗೌರಿ ಮುಟ್ದ ನಕ್ತು ನಮಗ.
ಹಾಂ, ಇಡಮ್ಮ. ಇದು ನೈವೇದ್ಯಕ್ಕೆ ಅಲ್ವಾ ಇದು? ಅಲ್ಲ, ಒಬ್ರು ಆ ಕಡೆ ಒಬ್ರು ಪೂಜೆ ಮಾಡಿ, ಈ ಕಡೆ ಒಬ್ರು ಪೂಜೆ ಮಾಡಿ. ಇಲ್ಲಿ ನಿಂತ್ಕೊಳ್ಳಿ. ಎರಡು ಕಾಯಿ ಹೊಡ್ಕೊಂಬಿಟ್ಟು ಬನ್ನಿ. ಕಾಯಿ ಇದ್ರೆ ಹೊಡ್ಕೊಂಬಿಟ್ಟು ಬನ್ನಿ. ಏ, ಎಲ್ರಿಗೂ ಅಕ್ಷತೆ ಕೊಡ್ರಪ್ಪ, ಎಲ್ರಿಗೂ ಅಕ್ಷತೆ ಕೊಡ್ರಿ.
ಈ ಪರ ನೋವು ಪರ ನೋವು ಪರ ಅಯ್ಯ ಬೇಡ ಅದು. ಅಯ್ಯ ಕೊಡೋದವ.
ಅದೇ ಗೌರವ ಮುಚ್ಚಾಕೊಂಡ್ರೆ ಮುಖನ. ಪಾಪ ಅಷ್ಟು ಮಾತ್ರ ಮಾಡಿದವಲ್ಲ.
ಏಯ್.
ನಾರಾಯಣಾಯ ನಮಃ. ಏರಂಬಾಯ ನಮಃ.
ಇದ್ದರ ಪಟೆ ಅಕ್ಷತೆ.
ವರಮೂರ್ತಿರೂಪಾಯ
ಎಲ್ಲಿ ತಗೊಂಡೆ? ಬೈಕ್ ಹಾಕೊಂಡೆ ನಾನು. ಇವಾಗೆ ತಗೊಂಡಿದ್ದು ನಾನು.
ಗಣಪತಿಗುಂ ಅವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತಃ ನ ಶೃಣ್ವನ್ನೋತಿಭಿಸ್ಸೀದಸಾದಂ. ಶ್ರೀಮನ್ಮಹಾಗಣಾಧಿಪತಯೇ ನಮಃ.
गणेश त्वामामुर्विः प्रथमं कवीनां नरुते त्वत्प्रियते किं च नारे महामर्कं मघवञ्चित्रमर्चा हविक्याहानो मघवन्नादमानां सखेः बोधि वसुपते सखीनां. ಓಂ ವನಸ್ಪತಿರಸಾದ್ಭೂತೋ ಗಂಧಾಢ್ಯೋ ಗಂಧ ಉತ್ತಮಃ ಆಗ್ರೇಹ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಓಂ ಶ್ರೀ ಮಹಾಗಣಪತಯೇ ನಮಃ. ಗಂಧಾಢ್ಯೋ ಗಂಧ ಉತ್ತಮಾಗ್ರೇಹ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಧೂಪಮಾಗ್ರಾಪಯಾಮಿ.
ಯಾರು ಏನಂದಿಲ್ಲ ಅಂತ ಏನಾಗುತ್ತೆ, ಹೊಡೆದ್ರು ಹೊಡ್ಸ್ಕೊಂಡು ಒಂದು ದಿವಸ ಇರುತ್ತೆ.
ನಾಳೆ ಹೋಗಲ್ಲ.
ಓಂ ವಿಶ್ವಾಮಿ ಸವಿತಾ ದೇವತಾ ವಿಶ್ವಾಮಿ ಸವಿತಾ ದೇವತಾ ಗಾಯತ್ರಿ ಛಂದಃ.
ಸೋಮವಾರ ಹೋಗಿಲ್ಲ, ನಿನ್ನೆ ಹೋಗಿಲ್ಲ.
ಸವಿತಾ ದೇವತಾ ಗಾಯತ್ರಿ ಛಂದಃ.
ನಾಳೆ
ಓಂ ಚನಕಧಾನ್ಯಸೋಪರಿ ಸುವಂತಂ. ఓం ప్రాణాయ స్వాహ, పరాయ స్వాహ, యానాయ స్వాహ, ఉదనాయ స్వాಹ. ಕದಲೀಫಲಂ ಸಮರ್ಪಯಾಮಿ, ಮೋದಕಂ ಸಮರ್ಪಯಾಮಿ,
ಯಾಕೋ?
ನಾರಾಂಗಫಲಂ ಸಮರ್ಪಯಾಮಿ, ಬಹುಬೀಜಫಲಂ ಸಮರ್ಪಯಾಮಿ, ಲಡ್ಡುಕಂ ಸಮರ್ಪಯಾಮಿ, ಕಡುಬಂ ಸಮರ್ಪಯಾಮಿ,
ಯಾರು ಮಣ್ಣ? ಬೀಳ್ಸ್ಬಿಡ್ತಿದ್ದಲ್ಲ.
ಮಧ್ಯೆ ಮಧ್ಯೆ ಪಾನೀಯಂ ಸಮರ್ಪಯಾಮಿ, ಹಸ್ತಪ್ರೋಕ್ಷಣಂ ಸಮರ್ಪಯಾಮಿ, ಪಾದಪ್ರೋಕ್ಷಣಂ ಸಮರ್ಪಯಾಮಿ, ಪುನರಾಚಮನೀಯಂ ಸಮರ್ಪಯಾಮಿ. ಅತ
ಕೊಟ್ಟ.
ಎಲ್ಲರೂ ಕೊಟ್ರ ಅಕ್ಷತೆ? ಹೇಳಿ, ಎಲ್ಲರೂ ಹೇಳಿ. ನಮೋ ಹೇರಂಭ ಮದಮೋಹಿತ ಮಮ ಸಂಕಷ್ಟ ನಿವಾರಯ ನಿವಾರಯ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಓಂ ಗಂ ಗಣಪತಯೇ ನಮಃ.
ನಮೋ ಹೇರಂಬ ಮದಮೋಹಿತ ಮಮ ಸಂಕಷ್ಟ ನಿವಾರಯ ನಿವಾರಯ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ.
ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ರಿಗೂ ವಿದ್ಯಾ, ಬುದ್ಧಿ, ಸುಬುದ್ಧಿ, ಆರೋಗ್ಯ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಆಮೇಲೆ ಮಂಗಳಾರತಿ ಆದ್ಮೇಲೆ ಹೇಳ್ತೀನಿ, ಅವಾಗ ಹಾಕ್ಬೇಕು ಅಕ್ಷರನ. ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತಿ ಮಧುವ್ಯೋ ಸಾನೀತಿ ಏಕದಾ ಬ್ರಹ್ಮಣ ಉಪಹರತಿ ಏಕದೈವ ಯಜಮಾನ ಆಯಸ್ತೇಜೋ ದದಾತಿ ತಂ ಪೃಷ್ಟಂ ಧನಮುಭಯಂ ಸಮಾಗ್ರಮಸ್ಮಭ್ಯಂ ದತ್ತಾಮರುಣಶ್ಚ ಮನ್ಯಃ ಪ್ರಿಯಂ ದದಾನ ಮಾಡ್ಕೊಳ್ಳಿ. ಪ್ರಿಯಂ.
शत्रवः पराजितात्तो आपानिलायन्ताम्। गौरीर्विमाय सलिलानि तक्षत्येकपदी द्विपदी सा चतुष्पदी अष्टापदी नवपदी सहस्राक्षर परमेयो। ॐ मृत्युञ्जयाय रुद्राय नीलकण्ठाय शम्भुवे अमृतेशाय शर्वाय महादेवाय ते नमः। नमः सूर्याय चन्द्राय मङ्गलाय बुधाय च गुरुशुक्रशनिभ्यश्च राहुवे केतवे नमः। सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमोऽस्तुते। मङ्गलनीराञ्जनदीपं दर्शयामि।
ಸೈಡ್ ಬರ, ಸೈಡ್ ಬರೋ.
पूर्णं ददाति मधुं
ಪಾಪ ಅವರು ಯೂಟ್ಯೂಬ್ ಚಾನಲ್ ಎಲ್ಲ ಹಾಕ್ತಾರಂತೆ, ನಮಗೆಲ್ಲ ಯಾಕೆ, ನಾವೆಲ್ಲ ಯಾಕೆ? ಹ್ಞೂ.
ಸಮರ್ಪಯಾಮಿ. ಆಚಮನ್ಯಾಂತರೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಜೈ ಇಂದಿರಾರಮಣ ಗೋವಿಂದ
ಗೋವಿಂದ.
ವರಸಿದ್ಧಿ ವಿನಾಯಕ ಪಾದಾರವಿಂದ ಗೋವಿಂದ
ಗೋವಿಂದ.
ನಮಃ ಪಾರ್ವತಿ ಪತಯೇ. ಅಕ್ಷತೆ ಹಾಕ್ಬಿಡಿ. ಹಾಕ್ಬಿಟ್ಟು ಒಬ್ಬೊಬ್ಬರಾಗಿ ಹಿಂದೆ ಬಂದು ನಮಸ್ಕಾರ ಮಾಡ್ಬೇಕು. ಪ್ರದಕ್ಷಿಣೆ ಹಾಕ್ಬೇಕು. ಸರಿ, ಯಾರಿದ್ದವ್ರು ಹಾಕಿ, ನಮಸ್ಕಾರ ಹಾಕಿ. ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋಹಂ ಪಾಪಕರ್ಮಾಣಂ ಪಾಪಾತ್ಮಾ ಪಾಪಸಂಭವ ತ್ರಾಹಿ ಮಾಂ ಕೃಪಯಾ ದೇವ. ತಗೊಳ್ಳಿ, ಹಾಕ್ತೀನಿ ಹಂಗೆ. ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಗಣಾಧಿಪಃ. ಮಂಗಳ ನೀರಾಂಜನ ದೀಪಂ ದರ್ಶಯಾಮಿ. ದೀಪಾನಾಂತರೆ ಆಚಮನೀಯಂ ಸಮರ್ಪಯಾಮಿ. ಆಚಮನೀಯಾಂತರೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ಬಾಪ.